போலோ சீத்தாராமா தேவத்திய ரேஷரே கோள மாயா ரே ಎನ್ನೆ ಪೂರ್ವ ಜನ್ಮನಾತ ಜ್ಞಾನ ಶಬರಿ ರಟಾಣ ಸೀತಾರಾಮನೂ ರೇ ಏನೇ ಪೂರ್ವ ಜನ್ಮನಾತ ಜ್ಞಾನ ಶಬರಿ ರಟಾಣ ಸೀತಾರಾಮನೂ ರೆ ಚೌದ ಪಂದ್ರ ವರ್ಷ ನಬರಿ ಬಾಯ್ಥ ರೆ ಚೌದು ಪಂದ್ರ ವರ್ಷನಾ ಶಬರಿ ಬಾಯ್ ಥ್ಯಾ ಪೀತಾ ಎ ಸಗಪ ಶಬ ರೆ ರಟಣ ಕೇ ಸೀತಾರಾಮನು ರೆ ಎನ್ನ ಪೀತಾ ಎ ಸಗಪ ಶಬ ರಟಾಣ ರಟಣ ಸೀತಾರಾಮನು ರ ವಿಷ ವಿಷ ನಾಶ ಬಾಯ್ ಥಯಾರ ರೆ ವಿಷ ವಿಷ ನಾಶ್ ಥ ಥಯಾರೆ ಏನ ದಾದಿ ದಾ ಸೆ ಲಗನ ಶಬರೆ ರಟಾಣ ಕ ರೇಷ ಸೀತಾರಾಮನೂ ಏನಾ ದಾ ಲಗನ ಶಬರಿ ರಟಾಣ ಸೀತಾರಾಮನೂ ರೆ ಏನ ದಾದ ಬಕರಾ ಲಾವಿಯಾರೆ ರೆ ಏನ ಬಕರಾ ಲಾವಿಯಾರೆ ರೆ ಲಾವಿ ರಾಖ್ಯಾ ವಡಾ ನೀ ಶಬರಿ ರಟಾಣ કરે છે સીતારામનૂ રે લાવી રાખ્યા શેવાડા ની મોઝાર શબરી રટાણ કરે છે સીતારામનુ રે શબરી તેના દાદાને એમ પૂછતા રે ಶಬರಿ ನಾ ದಾದ ಪೋಸ ರೆ ದಾದಾಗ ಬಕರ ಬಕರ ಸೋಕೆ ಮಬರಿ ರಟಾಣ ಸೀತಾರಾಮನೂ ರೆ ದಾದ ಗಡರ ಬಕರ ಲೈವಾ ಸೋಕೆ ಮಬರಿ ರಟಾಣ ಸೀತಾರಾಮನೂ ರೆ ದರೆ ಕಾನ್ ತೆ ರೇ ದೀಕರೆ ಕಾ ಜಾನು ತಮಾರೇ ಏ ಮಾಡೆ ಜಾ ಡೇರಿ ಜಾನ ಶಬರಿ ಶಬರೆ ರಟಾಣೆ ಸೀತಾರಾಮನು ರೇ एमळवी जा डेरी जान शबरे रटाण करे से सीतारमनु रे शबरे मन ने विचार करे रे शबरी मन ने विचार करे रे मारा पशुना जसे प्राण शबरी रटाण ಸೀತಾರಾಮನೂ ರೇ ಮಾಾರ್ಟ ಪಶು ನೇ ಪ್ರಾಣ ಶಬರೆ ರಟಾಣ ಸೀತಾರಾಮನೂ ರೆ ಆಟ ಬದಾ ಜೀವನೆ ರೇ ಆಟ ಬದಾ ಜೀವನೆ ರೇ ಿ ಮರೆ ಮಡವೋ ಸಂಸಾರ ಶಬರೆ ರಟಾಣ ಸೀತಾರಾಮನೂ ರೇ ಮರೆ ನಡವೋ ಸಂಸಾರ ಶಬರೆ ರಟಾಣ ಸೀತಾರಾಮನೂ ರೇ ಶಬರಿ ಅಡದೇ ರತಿಯ ರೆ ಶಬರಿ ಅರ್ಧಿ ರಾತೇನಾಟಿಯ ರೆ ಆ ಶಡಾ ನಿ ಮೋ ಜ ರಟಾಣ ಸೀತಾರಾಮನೂ ರೆ ಆಯವಾಡ ನಿ ಮೋ ಜಾರಬರೇ ರಟಾಣ ಸೀತಾರಾಮನೂ एने गाडर बकराने मेली आरे। एने गाडर बकराने छोडी मेलिया रे हाला से जंगल मोजार सबरे रटण કરે છે સીતારામનુ રે પછી હાલાસે જંગલ મોજાર સબરે રટણ કરે છે સીતારામનુ રે શબરે પંપા સરોવર પાણી આવ્યા રે ಶಬರಿ ಪಂಪಾ ಸರೋವರ ಪಾಣಿಯ ರೆ ಋಷಿ ಮತಂಗ ನೇಲ ಗ್ಯಾ ಸೆ ಪಾಯ ಶಬರಿ ರಟಾಣ ಸೀತಾರಾಮನೂ ರೇ ಋಷಿ ಮತಾಂಗ ನೇಲ ಗ್ಯಾ ಪಾಯ ಶಬರಿ ರಟಾಣ ಸೀತಾರಾಮನೂ ರೆ ಸಬರಿಕರ ಜೋಡಿ ನೇ ವೀನಿ ರೇ ಸಬರಿ ಜೋಡಿ ನೇರೇನ ತೀರೆ ಗೋರೋ ಕೋ ನೆ ಅಮಾರೋ ಉಧಾರ ರಟಾಣ કરે સે સીતારામનું રે ગોરો કરો ને અમારો ઉધાર શબરી રટણ કરે સે સીતારામનું રે અહીંયા રોવીર રામ એક દિવસે આવશે રે ಅಯ್ಯಾರ ರಘು ವೀರ ದಿವಸ ಯಾವ ಶೇ ರೇ ರಾಮಕಮಾರೋ ಓಧಾರ ಶಬರಿ ರಟಣ ಕೇಷ ಸೀತಾರಾಮನೂ ರೆ ರಾಮಾರ ಓಧಾರ ಶಬರಿ ರಟಣ ಕೇಷ ಸೀತಾರಾಮ ನು ರೇ ಎಣೆ ವಸನಿಶ್ವಸ ರೋ ರೇ ಎಣೆ ವಸನ ಪರವೀಶ್ವಸ ರಾಖಿಯೋ ರೇ ವಾಟ ಜೊತಿ ದಿ ವಸನೆ ರಾತ ಶಬರಿ ేషే సీతారామ నూ రే వాట జ్యోతి దివసే రాత శబరీ రటాణ కరేష సీతారామూ రే నే లక్ష్మణ యా రే ఎమని లక్ష్మణ యా రే శబరీ సమాడే మీఠా మీఠా మోర శబరీ రటే సే సీతారామ రే శబరి సమాే మీ మీ మోర శబరీ రటే సీతారామ రే రా నవదా భక్తి శబరి నే పి రే ರಮ ನವದ ಭಕ್ತಿ ಶಬರಿಯಾ ಪಿೋ ರೆ ರಮ ಶಬರಿ ನವೋ ದಾರ ಶಬರಿ ರಟನ ಕೇ ಸೆ ಸೀತಾರಾಮನೂ ರೆ ರಮ ಶಬರಿ ನಯೋ ದಾರ ಶಬರಿ ರಟನ ಕೇಷ ಸೀತಾರಾಮನೂ ರೆ शबरे फिलते कोव तो एने पूर्वा पूर्व जन्मनाहता ज्ञान रटान करे से सीता रामनू रे